ಸ್ನೇಹಿತರೆ ನಮಸ್ಕಾರ, ನಿಮ್ಮ ಹುಡುಗ ಕೊಟ್ಟಾರಾಜಣ್ಣ. ತುಮಕೂರಿಗೆ ಕೊಟ್ಟ ಸೊಸೈಟಿಯಿಂದ ಸುಮಾರು 35 ಜನ ಕಣ್ಣು ಆಪ್ರೇಷನ್ಗೆ ಹೋಗಿದ್ರು. ಅವರನ್ನು ಇವತ್ತು ಕೊಟ್ಟ ಸೊಸೈಟಿ ಹತ್ರ ತುಮಕೂರು ನೇತ್ರ ದೀಪಾಲಯ ಕ್ಲಬ್ ಸಂಸ್ಥೆಯಿಂದ ತಂದು ಇಲ್ಲಿಗೆ ಬಿಟ್ಟಿದ್ರು. ಅಷ್ಟು ಜನರನ್ನು ಹೇಗೆ ಆರೋಗ್ಯವನ್ನು ವಿಚಾರಿಸಿದಂಥ JDS ಪಕ್ಷದ ಜನಪ್ರಿಯ ನಾಯಕರು, ಹಿರಿಯ ಮುಖಂಡರು ಆರ್ ಉಗ್ರೇಶ್ ಅವರು ಮತ್ತು ಅವರ ಅಭಿಮಾನಿಯ ಬಳಗದಿಂದ ಈ ಎಲ್ಲ ಕಾರ್ಯಕ್ರಮ ಯಶಸ್ವಿಗೊಂಡಿತು. ಹಾಗೆ ಆ ಅಷ್ಟು ಜನರನ್ನು ಆ ಊರಿಗೆ ತಲುಪಿಸುವಂಥ ಕಾರ್ಯಕ್ರಮ ಮಾಡಿದರು ಆರ್ ಉಗ್ರೇಶ್ ಅಭಿಮಾನಿಯವರು. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲ ತಂದೆ ತಾಯಿಗಳಿಗೆ ಇವತ್ತು ಕಣ್ಣು ಬರುವಂಥ ಮಾಡುವಂತೆ ಮಾಡಿಕೊಟ್ಟಂಥ ಮಂಜುನಾಥ್ನವರಿಗೂ, ಸಿರಾ JDS ಪಕ್ಷದ ಮುಖಂಡರಾದ ಆರ್ ಉಗ್ರೇಶ್ ಅವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಹುಡುಗ ಕೊಟ್ಟಾರಾಜಣ್ಣ. ವಿಡಿಯೋ ತೋರಿಸ್ತೀನಿ ನೋಡಿ.
ಇದು ಎರಡು ಅಲ್ವಾ?
ಅಲ್ಲೇ ಆ ಕಡೆ ಇರೋದು ನಮ್ಮ ಮನೆ ಲಾಸ್ಟ್.
ಅಲ್ಲಲ್ಲ, ಸ್ಕೂಲಾಗೆ. ಹಾಂ, ಅಲ್ಲಿ ಎಷ್ಟು ದೂರ ಆಗ್ತದೆ ಅಲ್ಲಿಂದ ಅಲ್ಲಿಗೆ? ಲಕ್ನಳಲ್ಲಿಂದ ಅಲ್ಲಿಗೆ. ಮತ್ತೆ ತಡುಕುಮರಾಗೆ ಎಲ್ಲರಿಗೂ ಬಸ್ ಸಿಗಲ್ಲ, ಹೆಡ್ಕ್ವಾರ್ಟರ್ಗೆ ಹಾಕಿದೆ. ಚೆನ್ನಾಗಿ ನೋಡ್ಕೊಂಬಂದಲ್ಲ. ಆಯ್ತು. ಹಾಂ.
ಏ ನಮ್ಮ ದಾಸಣ್ಣ ಮಾಜಿ ಇವ್ರು ಚೇರ್ಮನ್ ಪಂಚಾಯತ್ ತಕ್ಲಾಡ.
ಹಾಂ ಹಾಂ, ತಂಗಿ ಕರ್ಮಜ್ಜಿ ನೀನು. ಹ್ಞೂ, ಲಕ್ಷ್ಮಕ್ಕ. ಹಾಂ ಹಾಂ, ಬರಮ್ಮ. ಬಟ್ ದೇವ್ರು ಒಳ್ಳೇದು ಮಾಡಲಿ ಎಲ್ಲಾರ್ಗು. ಹಾಂ, ನೀನು ಯಾರಿಗೂ ತೊಂದರೆ ಆಗದೆ ಬರಮ್ಮವ. ಹಾಂ, ಚೆನ್ನಾಗಿದೆ. ಕಣ್ ಕಾಣ್ತೈತೆ. ಇದೆಷ್ಟಿದು? ಹಾಂ, ಇದು
ಸಿರಾಕ್ ಹೋಗಾರ ಹೋಗ್ರಿ. ಸಿರಾಕ್ ಹೋಗ್ರಿ.
ಅಮ್ಮನ ಸರಿ ಆಯ್ತು, ಎಲ್ಲ ಒಳ್ಳೇದಾಗಲಿ. ಬರ್ತೀನಿ ಬರ್ತೀನಿ ಬರ್ತೀನಿ. ಹ್ಞೂ, ಬರ್ತೀನಿ. ಹಾಂ ಹಾಂ, ಹಾಂ, ಸರಿ ಆಯ್ತು, ಹುಷಾರಾಗಿ. ಹಾಂ,
ಏನಪ್ಪ ಫೋನ್ ಎತ್ತಲ್ವಲ್ಲ? ಈಗ ಎರಡು ಸಲ ಮಾಡಿದ್ದೀನಿ, ಎಲ್ಲಿ ಬರ್ತಾರ ಅಂತ ಅವ್ರು ಬರೋ ಕಾಯ್ತಾವ್ರೆ ಅಂತ.
ಬರ್ತಾರೆ, ಅಂಗಡಿ ಬೇಕಾದಷ್ಟು
ಬಸ್ ಸ್ಟ್ಯಾಂಡ್ ಬಿಡ್ಬೇಕಾ ಇವಾಗ? ಬಸ್ ಸ್ಟ್ಯಾಂಡ್ಗೆ, ಬಸ್ ಸ್ಟ್ಯಾಂಡ್ ಬಿಡ್ಬೇಕಾ?
ಯಾವ ಹೋಗೋದು?
ಏನು? ಅದು ಕಳಿಸಿ, ವ್ಯವಸ್ಥೆ ಮಾಡಿ ಎಲ್ಲಾನು ಕರ್ಸ್ಕೊಡಿ. ಅಂದ್ರೆ ಇಲ್ಲಿಗೆ ಕರೆಸಿ ಎಲ್ಲರೂ.
ತಡಿ, ರಾಜನ.
ಚೆನ್ನಾಗಿ ಕಾಣುತ್ತೆ. ಹಾ? ಅದು ಮಬ್ಬಾತ ಅದು ತಗೋದ್ರೆ ಚೆನ್ನಾಗಿ ಕಾಣುತ್ತೆ. ಬಿಸಿಲು ಬಿಸಿಲು.
ರಜು, ಬಿಟ್ಪ ಇವ ಶಿವಲಿಂಗ ಯುವ ಜೀವ ಹೋಗ.
ನಿಮಗೆ ಕಣ್ಣು ಆಪರೇಷನ್ ಮಾಡಿಸಿದ್ ಯಾರು?
ಯಾರೇ ಉಗ್ರಪ್ಪ.
ಯಾವ ಶಿರಾದಾರ್ ಉಗ್ರಪ್ಪನಾ? ಹಾಂ, ಅವ್ರು ಏನು ಬಯಸ್ತೀಯ?
ಏನ್ ಭಯ ಐತಲ್ಲಪ್ಪ.
ಒಳ್ಳೇದಾಗ್ಲಿ ಅಂತ.
ಒಳ್ಳೇದಾಗ್ಲಿ.
ಹಾಂ, ಆಶೀರ್ವಾದ ಮಾಡ್ತೀಯಾ?
ಹಾ ಹಾ.
ಹಾಂ, ಸರಿ.
ಚೆನ್ನಾಗಿ ನೋಡ್ಕೊಂಡ್ರಾ? ಊಟ ತಿಂಡಿ ಎಲ್ಲ?
ಹಾ, ಎಲ್ಲ ನೋಡ್ಕೊಂಡ್ರು.
ಹ್ಞೂ, ಈಗ ಕಾಣಿಸ್ತಾ ತಾನೆ ಕಣ್ಣು?
ಹಾ ಹಾ.
ಹ್ಞೂ, ಆಯ್ತು, ಒಳ್ಳೇದಾಗಲಿ.
ಬಾ, ಬಿಟ್ಟು ಬರ್ತೀನಿ ಬಸ್ ಸ್ಟ್ಯಾಂಡ್.
ಬಸ್ ಸ್ಟ್ಯಾಂಡ್ ಬಿಟ್ಟು ಬಸ್
ಹೋಗ್.
ಹಾಂ.